ರೀ, ಹೊಲಕ್ಕೆ ಹೋಗಿ ಬರ್ತೀರೇನ್ರಿ?
ಹ್ಞೂ, ಒಟ್ಟು ಹೊಲ್ದಾಗ ಹೋಗಿ ಒಟ್ಟು ಕಾಯಿಪಲ್ಲೆ ಏನಾರ ಇದ್ರ ತೊಗೊಂಬರ್ತೀನಿ. ಹಾಕಿದ್ದಲ್ಲ ಮದುವೆಗೆ, ಆ, ಅದು ತರ್ತೀನಿ. ಒಟ್ಟು ಸಂತಿಗೆ ಹೋಗಿ ಮಾರ್ಕೊಂಡ್ರೆ ಬರಕ್ ಬರತ್ತ.
ಹಾ, ಅಷ್ಟೇ ಮಾಡ್ರಿ. ಹಂಗ ಇವತ್ತು ಸಂತ್ಯಾಗ ಒಟ್ಟು ಕಾಯಿಪಲ್ಲೆ ಮಾರಿದ್ಮ್ಯಾಗ ಮನೆಗೆ ಒಟ್ಟು ಕಾಳು ಕಡಿ ಎಲ್ಲ ತಗೊಂಬರ್ರಿ.
ಆತಾತು.
ಅಲೇ ಎಮ್ಮ, ಅಜ್ಜ, ಏನಿಬ್ರು ಒಬ್ರಿಗೊಬ್ರು ಏನೋ ಜೋರ ಮಾತುಕತೆ ಏನೋ ನಡ್ದೈತಪ್ಪ. ನಾವು ಬಂದು ಏನಾರ ಮತ್ತೆ ಅಡ್ಡ ಆದ್ವೇನ ಮತ್ತೆ?
ಯಾ, ಇಲ್ಲಿ ಬಿಡವ ಲಕ್ಷ್ಮವ್ವ, ಏನ್ ಏನ್ ನಾವು ವಯಸ್ಸಿನಾರನ ಏನ್ ಮಾತಾಡ್ದ ಅಂತದಿರತ್ತೆ. ಏನಿಲ್ಲ, ಕಾಯಿಪಲ್ಲೆ ಒಟ್ಟು ತೊಗೊಂಬರ್ತೀನಿ ಹೊಲ್ದಾಗಿಂದ. ಮಾರಕ ಸಂತೆ ಐತಲ್ಲ ಹೆಂಗು ಮಾರಕ್ ಹೋಗ್ತೀನಿ ಅಂದೆ. ಒಂದೆರಡು ಕಾಳು ಕಡಿ ತೊಗೊಂಬರ್ರಿ ಅಂತ ಹೇಳಕತ್ತಿಲ್ಲ ಅಷ್ಟೇ.
ಅಜ್ಜ, ನಿಮ್ದು ಹೊಲನೂ ಐತೇನ?
ಹ್ಞೂನ್ವಾ, ನಮ್ದು ಹೊಲ ಐತೆ. ಯಾಕೆ ಹೊಲ ಇಲ್ಲ ಅಂತ ಮಾಡಿದ್ದೇನೆ?
ಇಲ್ಲ ಬಿಡ ಅಜ್ಜ, ನನಗ ನಿಮ್ ಹೊಲ ಪಲ ಇರೋದು ಗೊತ್ತಿಲ್ಲ. ಇದ ಇಟ ಗುಡ್ಸಲ್ದಾಗ ಇರ್ತಿರಲ್ಲ, ಆ, ಇದ ಒಂದ ಅಂತ ತಿಳ್ಕೊಂಡಿದ್ ನಾನು. ಮತ್ತೆ ಹೊಲ ಪಲ ಇದ್ದು ಯಾಕಿಂತ ಗುಡ್ಸಲ್ದಾಗ ಅದೀರಿ? ಅಲ್ಲ, ಅಂದಂಗ ನಾ ಒಂದ್ ಕೇಳ್ಬೇಕಿತ್ತು. ಆ, ಮಕ್ಳು ಮರಿ ಏನಿಲ್ಲನ? ಊರ್ ಹೊರಗ ಹಿಂಗ್ ಗುಡ್ಸ್ಲ ಹಾಕೊಂಡು ಇಬ್ರ ಗಂಡ ಹೆಂಡತಿ ಅದಿರಪ್ಪ. ಅದು ವಯಸ್ಸಾಗೈತೆ, ಯಾರ್ ನಾಲ್ಕು ಮಂದಿ ಇಲ್ಲ ಏನಿಲ್ಲ. ಆ, ನಾವು ಹೊಲಕ್ಕೆ ಹೋಗ್ಬಂದ್ ಆಟ್ ಮಾತಾಡ್ಸ್ತೀವಿ ಹೋಗಿದ್ವಿ ಅಷ್ಟೇ. ಅಂದ್ರೆ ನನಗ ಇವತ್ತು ಕೇಳಕಾತ್ ನೋಡು, ಇಷ್ಟು ದಿವಸ ಕೇಳಾಕ ನನಗಾಗಿದ್ದಿಲ್ಲ. ಯಾಕ ಮಕ್ಕಳಿಲ್ಲ ನಿಮ್ಗೇನಾರ?
ಅಯ್ಯೋ ದೇವ್ರೇ, ಯಾಕಿಲ್ವಾ? ನಮಗ್ ಮೂರ್ ಮಂದಿ ಮಕ್ಳದಾವ.
ಏನೇ ಅಮ್ಮ, ಮೂರ್ ಮಂದಿ ಮಕ್ಕಳದವ? ಅಲ್ವೇ, ಒಂದು ಸಲ ನಾವು ನೋಡೇ ಇಲ್ಲ.
ನೋಡಕ್ ಹೆಂಗ್ ಸಾಧ್ಯವ? ಅವ್ರು ಇಲ್ಲಿ ಬಂದಿಲ್ಲ, ನೀವು ನೋಡಿಲ್ಲ.
ಆ ಅಜ್ಜಂದು ಅಮ್ಮಂದು ಇಬ್ರು ಅವಾಗವಾಗೆ ಹೋಗಿ ರಜಾಕ್ಕೆ ಇದ್ ಬರ್ತಾರಲ್ಲ ಮಕ್ಕಳು, ಹಂಗೆ ಹೋಗಿ ಮಕ್ಕಳ ಮನೇಲಿ ಇದ್ ಬರ್ತೀರಿ ಅನ್ಸತ್ತೆ ಅಲ್ವಾ?
ಏ ಹೇ, ಇಲ್ಲವ, ಇಲ್ಲ ಇಲ್ಲ, ಹೋಗಲ್ಲ. ಅವರು ದೊಡ್ಡ ದೊಡ್ಡ ಪ್ಯಾಟ್ಯಾಗ ಅದಾರ, ಹಂಗಾಗಿ ನಾವು ಅಲ್ಲಿ ಹೋಗಲ್ಲ.
ಹಂಗಾರ ಅವ್ರ ಇಲ್ಲಿ ಯಾವಾಗಾರ ಬರ್ತಾರ, ನಾವ ನೋಡಿದ್ದಂಗಿಲ್ಲ.
ಇಲ್ಲವ, ಅವರು ಇಲ್ಲಿ ಬಂದಿಲ್ಲ.
ಯಾಕೆಮ್ಮ ಮತ್ತ ನೀನು ಹೋಗಲ್ಲ ಅಂತಿದಿ, ಅವರು ಬರಲ್ಲ ಅಂತಿದಿ? ಯಾಕ ನಿಮ್ಮ ಮಕ್ಕಳು ನಿಮ್ಮಂತಲ್ಲಿ ಬರಕ್ ಇಷ್ಟಪಡಲ್ಲನ?
ಇಲ್ಲವ, ಚಲೋ ಹೊತ್ನಿಗೆ ಎಲ್ಲ ಸಾಲ ಸೂಲ ಮಾಡಿ ನಮ್ದು ಆಸ್ತಿ ಇನ್ನ ಈಡಾಗಿತ್ತು. ಅಯ್ಯೋ, ನಮ್ಮ ಆಸ್ತಿ ಕಣ್ಣಿಗೆ ಕಾಣಿಸ್ತಿತ್ತು. ಎಲ್ಲ ಮಕ್ಕಳು ಓದ್ಲಿ ಓದ್ಲಿ, ನಮಗ ಆಸ್ತಿಕ್ಕಿಂತ ಮಕ್ಕಳ ಆಸ್ತಿ ನಮಗ. ಆಸ್ತಿ ಇವತ್ತಿರುತ್ತ ನಾಳೆ ಹೋಗುತ್ತಾ. ಮಕ್ಳಿಗೆ ವಿದ್ಯೆ ಕಲ್ಸಿದ್ರ ಅವ ದೊಡ್ಡ ಆಸ್ತಿ ಆದ್ರ ನಾಳೆ ಅವ್ರ ಕಾಲ್ನಾಗ ಅವ್ರು ದುಡೋದು ಗಳಿಸಿ ಇನ್ನ ಇದ್ರ ಹತ್ತರಷ್ಟು ಗಳಿಸ್ತಾರ. ಮಕ್ಳು ನಮಗೆ ಮೊದಲ, ಆಮೇಲೆ ಆಸ್ತಿ ಎಲ್ಲ ಅಂತೇಳಿ ಎಲ್ಲ ಓದೋ ಸಲುವಾಗಿ ಈ ಈಡಾಗಿದ್ದನ್ನ ಕರ್ಗಿಸ್ಕೊಂತ ಕರ್ಗಿಸ್ಕೊಂತ ಎಲ್ಲ ಮಾರಿ ಓದ್ಸಿರುವ.
ಯಾಕೆಮ್ಮ ಮಕ್ಕಳು ಓದ್ಲಿಲ್ಲನ? ಉಡಾದನಕ್ಕೆ ಏನಾರ ಬಿದ್ವು?
ಹೇ ಇಲ್ಲವ, ಇಲ್ಲ, ಚಲೋ ಓದಿದ್ರು. ಸಾಲೆಗೆಲ್ಲ ಅವರ ಮೊದ್ಲು ಬರ್ತಿದ್ರು. ದೊಡ್ಡ ದೊಡ್ಡ ಸಾಲೆಗೆಲ್ಲ ಓದ್ಸಿದ್ ನನ್ ಗಂಡ. ಎಂತೆಂತ ಸಾಲೆಗಾದ್ರು ಮೊದಲು ಇವರೇ ಇರ್ತಿದ್ರು. ಆಟು ಶಾಣೆ ಇದ್ದು ನಾನು ಮಕ್ಕಳು. ಮತ್ ನೋಡ್ರ ಮೂರು ಗಂಡು ಮಕ್ಳು, ಹುಲಿ ಹುಲಿ ಇದ್ದಂಗಿದ್ದು ನನ್ನ ಮಕ್ಳು.
ಮತ್ತೆ ಆಸ್ತಿ ಯಾಕ ಮಾರಿದ್ರಿ? ಆಮೇಲೆ ಅವ್ರ ಏನಾರ ದುಡಿಮೆ ಪಡಿಮೆ ಮಾಡ್ಲಿಲ್ಲನ ಅವ್ರು ಮತ್ತೆ?
<laughs> ದುಡಿಮೆ ಮಾಡಿದ್ರವ ಲಕ್ಷ್ಮವ್ವ, ಮಾಡಿದ್ರು. ಅಯ್ಯೋ ದೇವ್ರಿ, ನಾವೆಲ್ಲ ಇಲ್ಲಿ ಗಳಿಸಿದ್ ಏಟು ಹೊಲ್ದಾಗ, ಅದು ಸಿಟಿಯಾಗ ದೊಡ್ಡ ದೊಡ್ಡ ಕಂಪ್ನಿ ಮಾಡ್ಯಾರ. ಅಯ್ಯಯ್ಯ, ಅವ್ರ ಕೈಯಾಗ ಒಂದು ನೂರು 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 ಮಂದಿ ಕೆಲಸ ಮಾಡ್ತಾರ. ಅವ್ರ ಕಾರು, ಅವ್ರ ಬಂಗ್ಲೆ ನೋಡ್ತಕ್ಕಂಗದವು.
ಹೌದಾ, ಅಷ್ಟು ದೊಡ್ಡ ಶ್ರೀಮಂತರಾಗ್ಯಾರ ನಿಮ್ಮ ಮಕ್ಕಳು? ಅಲ್ಲ ಯಮ್ಮ ಯಜ್ಜ, ಇಷ್ಟು ಶ್ರೀಮಂತರ ಮಕ್ಕಳನ್ನ ಇಟ್ಕೊಂಡು ಇಲ್ಲಿ ಯಾಕೆ ಗುಡ್ಸಲ್ದಾಗ ಬಿದ್ದು ಮಳೆಯಾಗ ಪಳೆಯಾಗ ಇಷ್ಟು ಸೋರಂತ ಗುಡ್ಸಲ್ದಾಗ ಹೊಲ್ದಾಗ ಪಲ್ದಾಗ ಕೆಲಸ ಮಾಡ್ಕೊಂಡು ಯಾಕೆ ಈ ವನ ವನ ವಕ ವಕ ಅನ್ಕೊಂತ ಇಲ್ಲ ಅನ್ಭವಿಸ್ಬೇಕು? ಆರಾಮ್ ಮಕ್ಕಳು ಅಂತ ತಣ್ಣಗ ಅದೇನಂತಲ್ಲ ತಣ್ಣನ್ ಗಾಳಿ ಬೀಸಂತದ ಅದೇನೇ ಇರ್ತಲ್ಲ ಕೋಣೆ, ಅದ್ರಾಗ ಆರಾಮ್ ಇರೋದ್ ಬಿಟ್ಟು ಏ ಇಲ್ಲೊಳೆ ಇದೀರಿ ಅಂದ್ರೆ ನಿಮಗ ಅಲ್ಲಿ ಸಿಟಿ ವಾತಾವರಣ ಒಗ್ಗೊಲ್ತಂತಿಲ್ಲ ಅದಿರಿ ನಂಗಿದ್ರೆ?
ಏ ಹಂಗೇನಿಲ್ವಾ ಲಕ್ಷ್ಮವ್ವ, ಮಕ್ಕಳು ಎಲ್ಲಿದ್ರು ಅಲ್ಲೇ ತಂದೆ ತಾಯಿ ಇರ್ಬೇಕನ್ಸುತ್ತೆ. ಮಕ್ಕಳು ಗಳಿಸೋದು, ಮಕ್ಕಳು ಚಂದಾಗಿ ಇರೋದು, ತಂದೆ ತಾಯಿಗಳಿಗೆ ಕಣ್ತುಂಬ ನೋಡೋದು ಒಂದಲ್ಲ ನಾವು ಖುಷಿ, ಅದೊಂದಲ್ಲನ ಬೇಡ್ಕೊಳ್ಳೋ ದೇವ್ರಂತಲ್ಲೇ. ಅದನ್ನ ಬಿಟ್ಟು ಇನ್ನೇನಿರತ್ವ, ಮಕ್ಕಳ ಖುಷಿ ನೋಡೋದೇ ತಂದೆ ತಾಯಿಗೆ ಒಂದು ಹಬ್ಬ.
ಹಂಗಾರಿಮ್ಮ ಅಲ್ಲೇ ಇರೋದ್ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದೀರಿ ಮತ್ತೆ?
ಹಂಗವ ಲಕ್ಷ್ಮವ್ವ, ಹಂಗ. ಹಾ, ಅದೇನ ಅಂತಾರಲ್ಲ, ಹಣ್ಣೆಲಿ ಉದ್ರ ಮುಂದ ಚಿಗುರೆಲಿ ನೋಡಿ ನಗ್ತಿತ್ತಂತ. ಹಂಗ ಆದ್ರ ಆ ಚಿಗುರೆಲಿಗೆ ಮುಂದ ತಾನೂ ಒಂದು ಟೈಮ್ದಾಗ ಹಣ್ಣು ಹಾಕಿನಿ ಅನ್ನೋದನ್ನ ಮರ್ತಿತ್ತಂತ. ಹಂಗಾಗೈತವ ನಮ್ ಬಾಳೆವು, ಹಂಗಾಗೈತಿ.
ಏನ್ ಅಜ್ಜ, ನೀವ್ ಏನ್ ಹೇಳತ್ತೀರ ನಮಗ ಅರ್ಥನ ಆಗವಲ್ತಪ್ಪ, ಒಂಚೂರು ಬಿಡಿಸಿ ಹೇಳ್ರಿ. ಯಾಕ ಏನಾತು?
ಏನಿಲ್ಲವಾ ಲಕ್ಷ್ಮವ್ವ, ಏನು ಹೇಳ್ಬೇಕು ಹೇಳು. ಈಗ ನಾವು ವಯಸ್ಸಾಗೀವಿ, ಅವರು ದೊಡ್ಡ ದೊಡ್ಡ ಶ್ರೀಮಂತರಾಗ್ಯಾರ ಮಕ್ಕಳು. ಈಗ ನಾಲ್ಕು ಮಂದಿ ಮುಂದೆ ನಮ್ಮನ್ನು ಪರಿಚಯ ಮಾಡ್ಸಕ್ಕೆ ಅವರಿಗೆ ಮರ್ಯಾದೆ ಕಮ್ಮಿ ಆಗುತ್ತಂತವ. ನಾವು ಮನ್ಯಾಗಿದ್ರು ನಾವು ಕೆಮ್ಮಿದ್ರ ಅದೇನ ಬ್ಯಾಕ್ಟೀರಿಯಾ ಬರ್ತಾವಂತ, ಶೀತರ ಬರ್ತಾವಂತ, ನಾವು ಸ್ವಚ್ಛ ಇರಲ್ಲಂತ ಹಂಗ. ಆಮೇಲೆ ಈಗ ಊರಿಗೆ ಹೆಣ್ಣು ಕೊಟ್ರಲ್ವಾ ಬೀಗರು, ಅವರೆಲ್ಲ ಜಿಗ್ಗಿ ಶ್ರೀಮಂತರು. ಅವ್ರು ಬಂದಾಗ ಅವ್ರ ಮುಂದೆ ಇವ್ರನ್ನ ತಂದೆ ತಾಯಿ ಅಂತ ನಮ್ಮನ್ನ ಹೇಳ್ಕೊಳಕ ಅವ್ರಿಗೆ ಒಂಥರ ಅಸಹ್ಯ ಅನಿಸ್ತೈತಂತ. ಆಮೇಲೆ ಅವ್ರ ಹೆಂಡ್ರು ನಮ್ಮನ್ನ ನೋಡ್ಕೊಳಕ ಅಸಹ್ಯ ಮಾಡ್ಕೊಂತಾರ. ಆಮೇಲೆ ನಮ್ಮನ್ನ ನನ್ನ ಮಕ್ಕಳು ನಮ್ಮನ್ನ ಮೂಲ ಗುಂಪು ಮಾಡಿ ಅವ್ರು ಬಂದಿರ್ತಾರಲ್ಲ ಬೀಗರು, ಅವ್ರನ್ನ ಇದು ಮಾಡ್ತಾರ. ಅವ್ರಿಗೆ ಕೊಡೋ ಮರ್ಯಾದೆ ಒಳಗ ಎಳ್ಳು ಕಾಳಿನಷ್ಟು ನಮಗೆ ಕೊಡಲ್ಲ. ಅದು ಬೇಡವಾ, ಅವ್ರ ಮುಂದೆ ಬೀಗ್ರ ಮುಂದೆ ನಮ್ಮ ಬಾಯಿ ಬಂದಂಗ ಬೈದು ಅಸಹ್ಯ ಮಾಡ್ತಿದ್ರು. ಏನ್ ಮಾಡೋದು, ಹೋಲ್ ಬಿಡು ಮಕ್ಕಳು ಅಂತವೆಲ್ಲ ಹೊಟ್ಟೆ ಹಾಕೊಂತ ಬಂದ್ವಿ. ಆದ್ರೆ ನಾವು ಕುಂತ್ರೂ ಅದು ಅವ್ರಿಗೆ ಅಸಹ್ಯ, ನಿಂತ್ರೂ ಅಸಹ್ಯ, ನಾವು ಏನ್ ಮಾಡಿದ್ರು ಅವ್ರಿಗೆ ಅಸಹ್ಯ ಅಂತ. ಹಂಗಾಗಿ ನಮ್ಮನ್ನೆಲ್ಲಿ ದಬ್ಬಿದ್ರವ, ನೀವು ಹಳ್ಳಿಗೆ ಲಾಯಕ್, ಹಳ್ಳಿ ಊರಾಗ ಇರಂತವ್ ನೀವು, ಇಂತಲ್ಲಿ ತಂದು ನಿಮ್ಮನ್ನಿಟ್ರ ನಿಮ್ಮನ್ನ ಕರ್ಕೊಂಬಂದು ನಮಗೆ ಮರ್ಯಾದಿರಂಗಿಲ್ಲ, ನೀವು ಅಲ್ಲೇ ಇರ್ರಿ ಅಂಥೇಳಿ ನಮ್ಮನ್ನ ಇಲ್ಲಿ ಕಳಿಸಿದ್ರವ.
ಅಯ್ಯ ದೇವ್ರೇ, ಅವಂತ ಕಸ್ಬರಿಗೆ ಮಕ್ಕಳು ಇದ್ದಾವ ಯವ್ವ ಮಕ್ಕಳು. ಒಂದಲ್ಲ ಅಂತಂದು ಮೂರ್ ಮೂರ್ ಗಂಡ್ ಮಕ್ಕಳನ್ನ ಹಡ್ಕೊಂಡಿಯಲ್ಲ ಯವ್ವ. ಎಲ್ಲರೂ ತಪಸ್ ಮಾಡಿ ಎಷ್ಟು ದೇವ್ರಿಗೆ ಹರಕಿ ಹೊತ್ತು ಆ ಗಂಡುಟ್ಲಿ, ನಮ್ಮ ವಂಶ ಉದ್ಧಾರ ಮಾಡ್ಲಿ, ನಮ್ಮ ನಾಳೆ ಆ ಮುಪ್ಪಿನ ಕಾಲಕ್ಕೆ ನೋಡ್ಕೊಳ್ಳೋರೆ ನಮ್ ಗಂಡ್ ಮಕ್ಳು, ಹೆಣ್ಮಕ್ಳೇನೋ ಕೊಟ್ಟು ಗಂಡ ಮನೆಗೆ ಹೋಗೋರು. ನಮ್ಮ ಗಂಡು ಹುಟ್ಲಪ್ಪ ದೇವ್ರೇ, ಗಂಡು ಗಂಡು ಅಂತ ಬಾಯಿ ತಕ್ಕೊಂಡು ಎಷ್ಟು ಕಷ್ಟಪಟ್ಟು ದೇವ್ರಿಗೆ ಎಷ್ಟು ಉಪವಾಸ ಉನ್ವಾಸ ಏನ್ ಮಾಡ್ದ ಏನ್ ಉಳಿದ್ರಂಗಿಲ್ಲ ಬಿಡು. ಅಷ್ಟೆಲ್ಲ ಮಾಡಿ ಗಂಡ್ಮಕ್ಳು ಗಂಡ್ಮಕ್ಳು ಅಂತಂದು ಹಡ್ಕೊಂಡ್ರೆ ಈ ಗಂಡ್ಮಕ್ಳು ನೋಡ್ದೆ ಹೆಂಗ್ ಮಾಡ್ತಾರ ಯಮ್ಮ. ಒಂದೊಪ್ಪತ್ತು ಹೆಣ್ಮಕ್ಳ ಬೇಯಿಸಿ ಏನಾಗ್ಲಿ ಜೀವ ತೆರಲಿಲ್ಲ ಅಂದ್ರೆ ನಾಳೆ ಮಕ್ಕಳು ಗಂಡಂದರ ಒಪ್ಪಿಸಿ ಮಕ್ಕಳು ಇದು ಅವ್ರ ಅಪ್ಪವನ್ನ ಕರ್ಕೊಂಡೋಗಿ ಇಟ್ಕೊಂತಾರ. ಆದ್ರೆ ಇವು ಇದ್ದಾಗನ ತಗೊಂಡೋಗಿ ಅದೀಗೇನ ಮಾಡೋರಲ್ಲ, ಮುದಿಯರನ್ನ ಒಯ್ದ ಇದು ವಯಸ್ಸಾದರ್ ನೀಡೋದು ಅಲ್ಲಿ ಒಯ್ದು ಬಿಟ್ಟು ಬರ್ತಾರ. ಇಲ್ಲ ಅಂದ್ರೆ ಯಾವ್ದಾರ ಗುಡಿ ಗುಂಡಾಂತರದ ಭಿಕ್ಷೆ ಬಿಡಕ್ಕೆ ಬಿಟ್ಟು ಬರ್ತಾರ. ಪುಣ್ಯ ನಿಮ್ಗಿನ್ನ ಇಲ್ಲಿ ಹೊಲ ಮನಿ ಇತ್ತಲ್ಲ ನಿಮ್ದು, ಬಳೆ ಬಚಾವ್ ಇಲ್ಲೇ ಒಟ ಐತಿ ಹೊಲ, ಹೊಲದಾಗ ಕೆರ್ಕೊಂಡ್ರ ತಿನ್ಲಿ, ಏನೋ ಮಾಡ್ಕೊಂಡ್ ತಿನ್ಲಿ, ಎರಡು ಹೊಟ್ಟೆ ತುಂಬಿಸ್ಕೊಳಕ ಒಟ್ ಹೊಲ ಐತಿ. ಆ ಮತ್ತ ಈಗ ತಲೆ ಮೇಲೆ ಒಂದ್ ನೆಳ್ಳಂತ ಒಂದ್ ಮನಿ ಐತಿ. ಇಲ್ಲ ಅಂದಿದ್ರೆ ಅಮ್ಮ ನಿಮ್ ಪರಿಸ್ಥಿತಿ ಯಾವ್ದಾರ ಗುಡಿ ಮುಂದೆ ಎಲ್ಲ ಯಾವ್ದಾರ ಮಠ ಮಠಗಳ ಮನೆಗೆ ಹೋಗಿ ಇರ್ಬೇಕಾಕಿತ್ತು ನಿಮ್ದು ಅಂತ ಪರಿಸ್ಥಿತಿ ಆಕಿತ್ತು. ಆದ್ರ ಇವು ಮಕ್ಳು ಅದಾವಲ್ಲ, ಈಗ ತಂದೆ ತಾಯಿ ಸೀತ್ರ ಕೆಮ್ಮಿದ್ರ ಅಥವಾ ಬಡತನ ಶ್ರೀಮಂತಿಕೆ ಅಂತ ಇಲ್ಲ ಮರ್ಯಾದೋಗತ್ತಂತ ನೋಡ್ಕೊಂತಾರಲ್ಲ, ಆ ಮಕ್ಕಳನ್ನ ಇಷ್ಟ ಎತ್ತರ ಬೆಳೆಸಿದ್ಯಾರು? ಆ ಮಕ್ಕಳಿಗೆ ಇದ ಕುಂಡಿ ತೊಳೆದದ್ದು ನೆನಪಿರಂಗಿಲ್ಲ, ಆ ಮಕ್ಕಳನ್ನ ಎತ್ತಿ ಆಡ್ಸಿ ಇಷ್ಟೆಲ್ಲ ಮಾಡಿದ್ ನೆನಪಿರಂಗಿಲ್ಲ. ತಂದೆ ತಾಯಿಗಳು ಒಂದು ಮಾತಂದ್ರೆ ಮಕ್ಕಳ ಗುರಿ ಬೂತೈತಿ. ಆದ್ರೆ ತಾನು ತನ್ನ ಸ್ವಂತ ತಂದೆ ತಾಯಿನ ಯಾರ ಒಬ್ರು ಮೂರನೇದವ್ರು ಆ ಅನ್ನೋ ಊರು ಮುಂದ ಏನ್ ಬೇಕಂತ ಮಾತಾಡಿ ಅಸಹ್ಯ ಮಾಡ್ತಾರಲ್ಲ, ಅವಾಗ ನೋವಾಗಂಗಿಲ್ಲ ನೀವು? ಏಮ್ಮ ನೀ ಸುಮ್ಮನಿರು, ಕಾಲ ಇದು ಕಲಿಗಾಲ ಐತಿ. ಇವತ್ತು ಹಿಂಗ ಅದೇನ ಅಂತಲ್ಲ, ಆ ಕೈಯಿಂದ ಈ ಕೈಗೆ, ಈ ಕೈಯಿಂದ ಆ ಕೈಗೆ, ಮೂಗಿಗೆ ಬಾಯಿಗೆ ದೂರ ಇರಲ್ಲಂತ. ಇವತ್ ಮಾಡಿದ್ ನಾಳೆ ಅನ್ಭವಿಸ್ಬೇಕು. ಇವತ್ತು ನಿಮಗ ಮಾಡ್ಯಾನ, ನಾಳೆ ನಿಮ್ ಮಕ್ಳಿಗೆ ಅವ್ರ ಮಕ್ಳು ಇರ್ತಾರಲ್ಲ, ದೇವ್ರ ಹಂಗ ಬಿಡ್ತಾನ ಅವ್ರ ಮಕ್ಳ ಕೈಲಿ ಇದನ್ನೇ ಮಾಡಿಸ್ತಾನ. ಇನ್ನ ನೀವು ಸ್ವಲ್ಪ ಇಟ್ರ ಹೊಲ್ದ ಪಲ್ದ ತಿಂದು ಬದುಕಿರಿ ನೋಡು, ನಾಳೆ ಅವ್ರ ಪಾಲಿಗೆ ಅದನ್ನೂ ಇಲ್ದಂಗಾಗತ್ತ. ಒಯ್ ತಗೊಂಡೋಗಿ ಅದ್ಯಾದ ಅಂತನಲ್ಲ ಈಗ ಮುದುಕ್ರನ್ನ ಒಯ್ದು ಬಿಡಂತದ್ದು ಅಲ್ಲೋಗಿ ಹೋಗೋದು ಬರ್ತಾರ. ತಿಂಗಳ ತಿಂಗಳ ಅವ್ರಿಗೆ ಖರ್ಚು ರೊಕ್ಕ ಕೊಡ್ತೀನಿ, ಅವ್ರನ್ನ ಇಟ್ಕೊಂಡು ಜೋಪಾನ ಮಾಡ್ರಿ, ನಾನು ಹೆಂಡ್ತಿ ನೋಡಕ್ಕಾಗಲ್ಲ, ಅವ್ರ ವಯಸ್ಸಾಗೈತೆ ಅಂತ ಅವ್ರು ಕೆಮ್ತಾರ, ಅವ್ರು ಹಂಗಾಗತ್ತ ಹಿಂಗಾಗತ್ತ ಅಂತ ಇದ್ರಂಗ ಹೇಳ್ಬಿಟ್ಟು ಬರ್ತಾರ. ಅದ ತಾವು ತಮ್ಮ ಅಪ್ಪ ತಮ್ಮ ಅವ್ವನ್ನ ಹಂತಲ್ಲಿ ಇಟ್ಕೊಂಡು ಅವ್ರ ಲಾಲನೆ ಪಾಲನೆ ಮಾಡಿ ಚಂದಾಗಿ ಇಟ್ಕೊಂಡ್ರ ಅದನ್ನ ನೋಡಿ ಅವ್ರ ಮಕ್ಕಳು ನಮ್ಮಪ್ಪ ನಮ್ಮವ್ವ ನಮ್ಮ ಅಜ್ಜ ಅವನ್ನ ಎಷ್ಟು ಚಂದ ನೋಡ್ಕೊಂತಾರ ಅಂತೇಳಿ ನಾಳೆ ಅವ್ರಿಗೂ ಅದೇ ಮನಸ್ಥಿತಿ ಬೆಳಿತೈತಿ. ಅದನ್ನ ನೋಡಿ ಅವರು ನಮ್ಮಪ್ಪ ನಮ್ಮವನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ಬೆಳೆಸ್ತಾರ, ಅವ್ರ ಅಪ್ಪವನ್ನ ಚೆನ್ನಾಗಿ ನೋಡ್ಕೊಂತಾರ. ಆದ್ರೆ ಇವರ ದಾರಿ ತಪ್ಪಿದ್ರೆ ಮಕ್ಳಿಗೆ ಇನ್ನೇನ್ ಮಾಡ್ತಾರ, ಅವರು ದಾರಿ ತಪ್ತಾರ. ಕಲಿಗಾಲ ಕಲಿಗಾಲ, ಇವತ್ತು ಅವರು ಉಣ್ಲೇಬೇಕು ನಿಮಗೆ ಮಾಡಿದ್ದನ್ನ. ನೀವು ಇನ್ನ ಆರಾಮದಿರಮ್ಮ, ಇರ್ಲಿ ಇರ್ಲಿ, ಅವ್ರಿಗೆ ಇನ್ನ ಇದ್ರಕ್ಕಿಂತ ಹತ್ತರಷ್ಟು ಇಟ್ಟಿರ್ತಾನ ದೇವ್ರು, ಚಿಂತೆ ಮಾಡಬೇಡ್ರಿ.
ಹೋಲ್ ಬಿಡವ, ಅವ್ರು ಏನ ಕೆಟ್ಟದ್ ಮಾಡಿದ್ರು ನಾವು ಹಡ್ದಾರಲ್ಲ, ಹಾಂ ಅದಕ್ಕೆ ಅವ್ರಿಗೇನು ಸಾಪಳ್ಸಂಗಿಲ್ಲ. ಆ ದೇವ್ರೊಬ್ಬ ತದನಲ್ಲ ಅನ್ಕೊಂಡು ಸುಮ್ಮನೆ ಜೀವನ ಕಳೆಯಕತ್ತೀವಿ. ನಾವು ಏನಾರ ನಾಳೆ ಕಡೆ ಕಾಲಕ್ಕೆ ಮುದುಕರು ನಾವಿಬ್ರು, ಅವರು ನಾನು ನಮ್ಮ ಮನೆ ಆತ ಎಲ್ಲೋ ಬಿದ್ದು ಸತ್ರುನು ನನ್ನ ಆತ ಎಳದು ಕುಣಿಯಾಗ ತೆಗೆದು ಹಾಕಿ ಬರ್ತಾನ, ಇಲ್ಲ ಆತ್ ಮೊದಲು ಸತ್ರ ನಾನು ಕುಣಿ ತೆಗೆದು ಮಣ್ಣು ಮಾಡ್ಕೊಂಡು ಜೀವನ ಮಾಡ್ತೀವಿ. ಕಡೆಗೆ ಯಾರು ಉಳಿತಾರ? ನಿಮ್ಮಂತಾರ ಯಾರು ಇರ್ತಿರಲ್ಲ ಪಾಪ ಓಣ್ಯಾಗ ನಿಮ್ಮಂತಾರ. ನೋಡ್ ಪಾಪ ಅದು ಸತ್ತ ಅಮ್ಮ ಮಣ್ಣು ಮಾಡಿ ಬಂದ್ಲು, ಈಗ ಅಮ್ಮ ಸತ್ತಳ ಯಾರಿಲ್ಲ, ನಾವ ಒಟ್ಟು ಹೇಳ್ಕೊಂಡು ಹೋಗಿ ಎಲ್ಲಾರ ಒಂದು ತೆಗ್ದೊಡ್ಡು ಮಣ್ಣು ಮಾಡೋಣ ಅಂತಂದು ಮಾಡ್ತಿರಲ್ಲವ. ಸಾಕು ಅಷ್ಟೇ, ಯಾರು ದಿಕ್ಕಿಲ್ದವರಿಗೆ ದೇವರ ದಿಕ್ಕಂತ ಅದನ್ನ ನಂಬ್ಕೊಂಡು ಸುಮ್ಮನದೀವಿ ನೋಡುವ.
ಯಮ್ಮ, ನೀ ಏನು ಚಿಂತೆ ಮಾಡ್ಬೇಡ. ನಾವ್ ಅದೀವಿ ಊರನ್ನರ್ದಿನ ಮಕ್ಳು ಇದ್ದಂಗ. ನಾವು ಅವ್ರಂಗ ಈಗ ತಳಕು ಬಳಕು ನೋಡ್ಕೊಂತ ರೊಕ್ಕಿದ್ದರಿಂದ ಬೆನ್ನ ಹತ್ಕೊಂತ ಹೋಗಂತಾರಲ್ಲ ನಾವು. ನಾವು ನಂಬಿದ್ರ ಪ್ರಾಣ ಕೊಡೋಂತವ್ರು. ನಮಗ ರೊಕ್ಕ ದೇವ್ರ ಕೊಟ್ಟನ, ಆದ್ರ ರೊಕ್ಕನ ಎದಕ್ಕೆ ಉಪಯೋಗಿಸ್ಬೇಕು ಅಷ್ಟ ಉಪಯೋಗಿಸ್ಕೋಬೇಕು. ಆದ್ರ ರೊಕ್ಕ ನಮಗ್ ಲಕ್ಷ್ಮಿ ಅದಳ ಅಂತಂದು ಅದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡು ನಾಲ್ಕು ಮಂದಿಗೆ ಹೌದಾಗಬೇಕು. ಅದನ್ನ ಅಪ್ಪ ಅವನ್ನ ಗಳಿಸಕ್ ನಮಗ್ ದಾರಿ ಕೊಟ್ಕೊ ಮಾಡ್ಕೊಟ್ಟಂತ ರೊಕ್ಕನ ಆ ಅಪ್ಪ ಅವನ ಮುಂದನ ದಿಮಾಗ್ ತೋರ್ಸಕ ತೋರಿಸ್ತಾರಲ್ಲ ಅಂತಾರ ನಾವಲ್ಲ. ನಾವ್ ಏನಿದ್ರು ನಾವು ಒಳ್ಳೇದು, ಬಡವರು ಬಗ್ರು ಒಂದ್ ಒಳ್ಳೆ ಮನ್ಸಿದ್ದವ್ರು. ನಮಗೆ ಏನು ಕಟ್ಕೊಂಡ್ ಸಾಯ್ತೀವಿ, ಹೊತ್ಕೊಂಡು ಹೋಗ್ತೀವಿ. ನಾವು ನಮ್ದು ನಮ್ಮರ್ನ ಅಂತ ಮರ್ತ್ರ ಏನ್ ಉಳಿತೈತಿ ಪ್ರಪಂಚದಾಗ? ನೇಮ, ನೀ ಚಿಂತೆ ಮಾಡ್ಬೇಡ, ನಾವ್ ಅದೀವಿ. ನಾವು ನಿಮ್ಮನ್ನ ಯಾವ- ದಿನಾ ನಾವಂತೀವಿ ಹೊಲಕ್ಕೆ ಹೋಗ್ತಿರ್ತೀವಿ, ಬರ್ತಿರ್ತೀವಿ, ಆರಾಮ್ ಮಾತಾಡ್ತೀವಿ. ನಿಮ್ಗೆ ಏನ್ ಬೇಕು ಹೇಳು, ಊರಾಗ ಹೋದ್ರಾಗ ಅಲ್ಲಿ ನಿಮಗೆ ತರಕ್ ದೂರ ಆಗತ್ತೆ, ತರ್ತೀವಿ. ಏನ್ ಬೇಕು ನಿಮ್ಗೆ ಬ್ಯಾಸರ ಅಡಿಗೆ ಮಾಡ್ಕೊಂಡ್ ಬರ್ತೀವಿ, ನಾವು ಬುತ್ತಿ ತಂದಿರ್ತೀವಿ. ಎಲ್ಲ ಅಜ್ಜ ಅಮ್ಮನ ಎಲ್ಲರಲ್ಲಿ ಕುತ್ಕೊಂಡ್ ತಿನ್ನೋಣ. ಇನ್ಮ್ಯಾಗ ನಿನ್ನ ಮಕ್ಕಳೆಲ್ಲ ಚಿಂತೆ ಬಿಟ್ಬಿಡು, ನಾವ್ ಅದೀವಿ ನಿನ್ನ ಮಕ್ಳು. ಅರೆ ಹಾ ಅಮ್ಮ, ನಾವು ಇದೀವಿ, ನೀವು ಏನು ಚಿಂತೆಗೆ ಮಾಡಬೇಡಿ, ನಾವು ನಿಮ್ಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀವಿ.
ಸಾಕ್ ಬಿಡ್ರವ, ಈ ಖುಷಿ ಆತು. ಏನ ಎಡ ಗಂಡ ಗುಂಡಿ ಅಂತಿದ್ವಿ, ಏನ ನಮ್ಮ ಉಪ್ಪಿನ ಕಾಲಕ್ಕ ನಾವ್ ಎಲ್ಲಿ ಬಿದ್ಸತ್ರ ಅಲ್ಲೇ ಎಲ್ಲಿ ಕೊಳತೋಕಿವೆ ಅನ್ನೋ ಒಂದ್ ಇದ್ರಾಗಿದ್ವಿ. ನಿಮ್ಮಂತರ ಅದ್ರಲ್ಲವ ಊರಾಗ ಸಾಕ್. ಏನ್ ಮಕ್ಳಂದ್ರ ಹೊಟ್ಟೆ ಹುಟ್ಟಿದ್ರ ಮಕ್ಳಲ್ಲ, ಹ್ಮ್ ನಿಮ್ಮಂತರಿದ್ರ ಹೊಟ್ಟೆ ಹುಟ್ಟಿದ್ಕಿಂತ ಹೆಚ್ಚಾದ್ರ ನೋಡುವ ಮಕ್ಕಳು ಸಾಕ್. ಯಾ ಜನ್ಮದಾಗ ನಾನು ಏನ್ ಪುಣ್ಯ ಮಾಡಿದ್ನ ಏನ ಏನ ದೇವ್ರು ನಿಮ್ಮಂತರ ನನಗ ಕೂಡ್ಸ್ಕೊಡ್ತಾನ ಅಷ್ಟ ಸಾಕುವ ಸಾಕ್.
ಹೋಲ್ಬಿಡ ಅಜ್ಜ, ದುಷ್ಟರ ಮಕ್ಳು ಅದಾವ ಅಂದ್ಮ್ಯಾಗ ಅವ್ರನ್ ಬಿಟ್ಟು ನೀವು ಆರಾಮದಿರಿಲ್ಲ, ಹೋಲ್ಬಿಡು. ಹ್ಮ್ ನೀವು ಆರಾಮಿರಿ, ದೇವ್ರು ನೆಮ್ಮದಿ ಕೊಟ್ಟ ನಿಮ್ಗ. ಏನು ಅದು ಹೊಲ್ದಾಗ ಕಾಯಿಪಲ್ಲೆ ಮಾಡ್ಕೊಂಡು ಆರಾಮ್ ಹೊಟ್ಟಿ ನೆತ್ತಿ ಮ್ಯಾಗ ಜೀವನ ಮಾಡ್ಕೊಂಡು ಅದಿರಿ ಸಾಕು. ಏನು ಹೊತ್ಕೊಂಡು ಹೋಗ್ತೀವಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಆದ್ರೆ ನಾವಂತೂ ನಿಮ್ಗೆ ಯಾವಾಗಲೂ ಜೊತೆಗಿರ್ತೀವಿ, ಚಿಂತೆ ಮಾಡ್ಬೇಡ್ರಿ. ನಿಮಗೆ ಏನ ಕಷ್ಟ ಅಂದ್ರೆ ನಾವು ಬಂದು ನಿಂದಿರ್ತೀವಿ.
ಆತವ, ಏನು ಹೊಲಕ್ಕೆ ಹೊಂಟಿದ್ರೇನೆ?
ಹ್ಞೂ ನಯಮ್ಮ, ಒಂದ್ ಎರಡು ಮೂರು ದಿವಸದಿಂದ ಆಗಿತ್ತು, ಒಟ್ಟ ಹೊಲಕ್ಕೆ ಹೋಗಕ್ಕೆ ಆಗಿದ್ದಿಲ್ಲ. ಅದಕ್ಕೆ ಒಟ್ಟು ಹೊಲಕ್ಕೆ ಹೋಗಿ ಬರೋಣ ಅಂತಂದು ಅಷ್ಟು ಮಾತಾಡ್ಕೊಂತ ಹೊಂಟಿದ್ವಿ ನೋಡು.
ಹ್ಮ್ ಹೋಗ್ಬಾರವ, ಮತ್ತೆ ಬಿಸಿಲಾಗತ್ತ, ಮಳಿ ಮಾರು, ಹೋಗ್ಬರ್ ಜಲ್ದಿ ಹೋಗ್ಬರ್ರಿ. ಆಹಾ ಆಹಾ, ಏನ್ ಮೆತ್ತಗೈತೆ ಯವ್ವ ಈ ಹಾಸಿಗೆ. ಒಂದ್ ನಮ್ನಿ ಹತ್ತಿ ಅಲ್ಲಲ್ಲ ಹೂವ, ಮಲ್ಲಿಗೆ ಹೂವ, ಹೂವದ ಮೇಲೆ ಕುಂತಂಗಾಗೈತೆ ನೋಡ ಯವ್ವ, ಎಂತ ಮೆತ್ತಗೈತೆ ಯವ್ವ ಇದು ಹಾಸಿಗೆ. ಯವ್ವ ಯವ್ವ ಯವ್ವ, ನಮ್ಮ ಎಲ್ಲಿ ಹೋಗ್ಲಿಕ್ಕಿ? ಮಕ ತಕೊಂಬ ಅಂತ ಕಳ್ಸಿದ್ರೆ ಇನ್ನ ಬರ್ವಳ್ ನೋಡು. ಯವ್ವ, ಆ ಏನಮ್ಮ ಮಗಳ ಬಂದೆ. ಯವ್ವ, ಈ ಚಂದೈತೆ ಯವ್ವ ಈ ಕ್ವಾಣಿ. ನನ್ನ ಮಗಳು ಹೋಳಿಗೆ ಸಾರು ಏನ ಮಸ್ತ್ ಅಡಿಗೆ ಮಾಡಳ, ಗಮ್ ಅಂತಾನು ಬರತೈತಿ. ಹೊಟ್ಟೆ ನೋಡಿದ್ರ ಘನ ಹಸ್ತು ಬಿಟ್ಟೈತಿ. ಊಟ ಮಾಡಿ ಈ ಹಾಸಿಗೆ ಮ್ಯಾಗ ಬಂದು ಮಕ್ಕೊಂಡ್ಬಿಡ್ತೀನಿ, ಏನು ಸ್ವರ್ಗ ಸುಖ ಸಿಗುತ್ತ. ನಿದ್ದೆ ಮಾಡಕತ್ರ ಏನ್ ನಾನು ಅಂತರ್ಲೆ ಭೂಮಿ ಬಿಟ್ಟು ಮೂರ್ ಫೂಟ್ ಮ್ಯಾಗ ತಿಲಕತ್ತೀನಿ ಅನ್ನಂಗಿರುತ್ತೆ. ಹೋಗಿ ಮೊದಲು ಉಂಡು ಬಂದು ಮಕ್ಕೊಂಡ ಬಿಡ್ತೀನಿ. ಅಯ್ಯೋ, ಇದೇನಿದು? ಇದೇನ ಪೆಟ್ಟಿಗೆ? ಅದು ಯಾವ್ದೋ ಪಿಕ್ಚರ್ನ ಕೇಳಿದ್ದೆ, ಹಗ್ಗ ಹಳ್ಳ ಪೆಟಾರಿ. ಹಾ, ಇದು ಪೆಟಾರಿ. ಈ ಪೆಟಾರಿ ಒಳಗೆ ಏನಿರ್ಬೋದು ಯವ್ವ? ಇನ್ನೇನಿರುತ್ತ? ಹ್ಮ್ ಜಗ್ಗೆಷ್ಟು ಬೆಳ್ಳಿ ಸಾಮಾನ, ಕೊಡ, ತಾಟು ಪಾಟು, ಚರಿಗೆ, ಗ್ಲಾಸು ಅವು ಇವು ಅಂತ ಇಟ್ಟಿರ್ತಾರ. ಇವು ಮ್ಯಾಗ ಸಣ್ಣ ಸಣ್ಣ ಇಟ್ಟಿರಲ್ಲ, ಅವು ಏನು? ಇದ್ರ ಬಂಗಾರ ಇಟ್ಟಿರ್ತಾರ ಪಕ್ಕ, ಇದ್ರ ಬಂಗಾರನೇ ಇರ್ತಾವ ಹಂಗಿದ್ರ. ತೆಗೆದ್ ನೋಡ್ಲೇನ ಎಷ್ಟು ಇಟ್ಟಾರ ಬಂಗಾರ, ಏನಿರ್ಬೋದು? ಹ್ಮ್ ನೋಡೋಣ ಒಂದೆರಡು ಹಂಗ ನಾನು ಒಂದೆರಡು ಚಲೋ ಇತ್ತಂದ್ರೆ ಹಾಕೊಂಡೆ ಬಿಡೋಣ. ಯವ್ವ, ಏನ್ ಮಾಡಕತ್ತಿ ಬೇ ಇಲ್ಲಿ? ಅಯ್ಯ ಮಗಳ, ಚಲೋ ಹೊತ್ತಿಗೆ ಬಂದ್ ನೋಡು. ಅಲ್ಲಲ್ಲಿ ಇದು ಏನವು ಈ ಪಿಟಾರಾಗ ಏನ್ ಇಟ್ಟಾರ? ಇದ್ರಾಗೇನ್ ಬೆಳ್ಳಿ ಇಟ್ಟಾರ, ಅದ್ರಾಗ ಮ್ಯಾಗ ಬಂಗಾರ ಇಟ್ರನ? <laughs> ಯವ್ವ, ಯಾರು ಹೇಳಿದ್ರು ನಿನಗಿದ್ರ ಬೆಳ್ಳಿ ಇಟ್ರ ಬಂಗಾರ ಇಟ್ರಂತ? ಅಲ್ವೇ, ಎಲ್ಲರೂ ಹಿಂಗ್ ಗೆಲ್ಬೇಕಲ್ಲ ಬಂಗಾರ ಬೆಳ್ಳಿ ಇಡ್ತಾರನ? ಅವು ನಮ್ಮ ಅತ್ತಿ ಕೋಣಾಗ ಬೇಸಿ ಕಬ್ಬಣ ಪೆಟ್ಟಿಗೆ ಅದಾವಲ್ಲ, ಹಳೆ ಕಾಲದ ಕಬ್ಬಣ ಪೆಟ್ಟಿಗೆ. ಅವನ್ನ ಒಂದ್ ಏಳೆಂಟು ಮಂದಿ ಒಂದ್ ಹತ್ತು ಮಂದಿ ಬಂದ್ರ ಅದನ್ನ ಎತ್ತಕ್ಕಾಗಲ್ಲ. ಒಂದ್ ಎಷ್ಟು ಮಂದಿ ಬಂದು ಅದನ್ನ ಒಡಗ್ ತೆಗಿಯಕ್ ಹೋದ್ರ ಅದನ್ನ ಒಡ್ಯಕ್ಕಾಗಲ್ಲ. ಅಂತ ಹಳೆ ಕಾಲದ ಕಬ್ಬಣ ಪೆಟ್ಟಿಗೆ ಅದಾವ ಅವು, ಅದ್ರಾಗ ಇಟ್ಟಾರ. ಹೋಗಿ ಹೋಗಿ ಇಂಥ ಕಟ್ಟಿಗೆ ಪೆಟ್ಟಿಗೆ ಇಡ್ತಾರನ ಬಂಗಾರ ಬೆಳ್ಳಿ ಎಲ್ಲಾರ. <laughs> ಹೌದಾ? ಅಯ್ಯ, ನಾನು ಎಷ್ಟು ಖುಷಿಯಾಗಿದ್ನಲ್ಲ, ಇದ್ರ ಬಂಗಾರ ಬಂಗಾರ ಅದಾವು, ಏನಾರ ಒಟ್ಟು ಈಡಗಿ ಇಟ್ಟಿರ್ತಾರ. ಒಂದೆರಡು ನಾನು ಹಾಕೊಂಡ್ರ ಅವ್ರಿಗೇನು ಸಮುದ್ರದಾಗಿಂದ ಒಂದು ಗ್ಲಾಸ್ ನೀರು ತೆಗ್ದಂಗ, ನನಗೇನು ಅವ್ರಿಗೇನು ಪರಕ್ ಹಾಕಿದ್ದಿಲ್ಲ, ನನಗೂ ಬಂಗಾರ ಬರ್ತಿದ್ವ, ಹಾಕೊಳ್ಳೋಣ ಅಂತ ಮಾಡಿದ್ನವ. ನೋಡಿದ್ರ ಇಲ್ಲ ಅಂತಿಲ್ಲ. ಹಂಗಾದ್ರೆ ಇದು ಏನದಾವು? ಯವ್ವ, ಇದು ಎಲ್ಲ ಇದೇನೈತಲ್ಲಿ ಕ್ವಾಣಿ, ಇದು ಸಣ್ಣ ಹುಡುಗರ್ದು. ಅಂದ್ರ ನಮ್ಮ ಮಾವ ಸಣ್ಣತ್ತಿದ್ದಾಗಿದ್ದು ಈ ತೊಟ್ಲ ಐತಲ್ಲ ಇದು, ನಮ್ಮ ಮಾವನ ತೊಟ್ಲ ಹಾಕಿದ್ದು, ನಮ್ಮ ಮಾವ ತೊಟ್ಲದಾಗ ಆಡಿದ್ದು, ನನ್ನ ಗಂಡ ಆಡಿದ್ದು, ಆಮೇಲೆ ನಮ್ಮ ಮಾವನ ಅಪ್ಪ ಆಡಿದ್ದು. ಒಟ್ಟ ಇದು ಹಿಂಗ ಪರಂಪರೆ. ಇಲ್ಲೇನೈತಲ್ಲ ಈ ಬಂಡಿ ದಬ್ಬದು, ಇದು ನನ್ನ ಗಂಡ ನಮ್ಮ ಮಾವ ಎಲ್ಲ ಆಡಿದ್ದು. ಆಮೇಲೆ ಇವೆಲ್ಲ ಏನದಾವಲ್ಲ ಸಾಮಾನ, ಅವು ಈ ಕಟ್ಟಿಗೆ ಹೋ ಹಳೆ ಕಾಲದಾಗ ಆಟಿಕೆ ಸಾಮಾನು ಇರ್ತಿದ್ವಲ್ಲ, ಈ ನಮ್ಮಂಗೇನ್ ಪ್ಲಾಸ್ಟಿಕ್ ಇನ್ನು ಅವನ ಅಲ್ಲ, ಅವಾಗೆಲ್ಲ ಆಟ ಆಡಕ್ಕಂತಂದು ಕಟ್ಟಿಗೆವು, ಆಮೇಲೆ ಹಲ್ ಬಂದಾಗ ಕಡಿಯಾಕ ಏನೇನ ಜಗ್ಗಿ ಆಟದು. ಒಟ್ಟ ಈ ಕೊಣೆಗೆ ಏನದಾವಲ್ಲ ಹುಡುಗರು, ನಾಳೆ ನನಗೂ ಮಕ್ಳು ಹುಟ್ಟಿದ್ರೆ ಈ ಕೊಣೆಗ ತೊಟ್ಲ ಪಟ್ಲ, ಈ ಕೊಣೆಗ ಆಟ ಆಡಕ್, ಈ ಕೊಣೆಗ ಈ ಏನ್ ಕಪಟ್ನಾಗ ಅದಾವಲ್ಲ ಆಟ ಆಡಕ್ ಸಾಮಾನು ಹಳೆ ಕಾಲದ್ದು ಅವನ ತಗೊಳ್ಳೋದು. ಹಂಗ ನೆನಪಿಗೆ ಆಮೇಲೆ ಹಳೆ ಕಾಲದ್ದು ಅಂತ ಇಟ್ಟಾರ ಅದ್ರಾಗ. ಹೌದನ? ಅಯ್ಯೋ ದೇವ್ರೆ, ನಾನು ಒಂದ್ ಸ್ವಲ್ಪ ಹೊತ್ತಿಗೆ ಏನೇನೋ ಕನಸ್ಕಂಡೆ. ಹೋಲ್ಬಿಡು, ನಿಮ್ಮತ್ತಿ ಬಂಗಾರ ಎಷ್ಟು ಮಾಡ್ಯಾಳ, ಜಗ್ಗಿ ಈಡಾಗಿದ್ದಂಗೆ ಐತಿ. ಯಾಕಂದ್ರ ಬರೇ ಮನಿ ನೋಡಿ ಎಲ್ಲ ಬರೇ ಹಳೆ ಕಾಲದ ನೋಡಿದ್ರನ ಗೊತ್ತಾಗತ್ತ. ಹ್ಮ್ ಅವ್ರತ್ತಿ ಅವ್ರತ್ತಿ ಅಂತಂದು ವಂಶ ಪರಂಪರೆ ಬಂದಿರ್ತೈತಲ್ಲ ಬಂಗಾರ, ಈ ಇಡಗಿ ಹಳೆ ಕಾಲದ ಇರ್ಬೇಕು. ಹಂಗಿದ್ರ ತೋರ್ಸಳ ನಿಮ್ಮತ್ತೆ? ಹಾ ತೋರ್ಸ್ಯಾರ. ಮದ್ವೆ ಹೊಸ್ದಾಗಿ ಇಲ್ಲಿ ಮಂದಿ ಮನೆಗೆಲ್ಲ ಊಟಕ್ಕೆ ಪಟ್ಟ ಗಣ ತಿನ್ನ ಅನ್ನೆಲ್ಲ ಹಿಂಗ್ ಕರಿತಿದ್ರಲ್ಲ ನನ್ನ ಮತ್ತೆ ನಮ್ಮ ತಂಗಿನ. ಅವಾಗೆಲ್ಲ ಹಾಕೊಂಡು ಹೋಗ್ ದಿನ ಒಂದೊಂದು ದಿನ ಒಂದೊಂದು ಇಬ್ರು ಒಂದೊಂದು ಬೇರೆ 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 ಕೊಳ್ಳ ಸರ ಬಳಿ ಅವನ್ನೆಲ್ಲ ಕೊಡ್ತಿದ್ಲು. ಜಗ್ಗೇತಿ ಬಂಗಾರ. ಹೌದಾ? ಹಂಗಾರ ಅದು ಒಟ್ಟು ನಿನಗೆ ಹಂಗಿದ್ರೆ ಬೈ, ನನಗೊಬ್ಬೇಕಿಗೆ ಹೆಂಗಾಗತ್ತ? ನಮ್ಗ ನಮ್ಮ ಇದನ್ನ ನೀನ್ ತುಂಬೇಕಿದಾಳ, ಆಮೇಲೆ ನಮ್ಮ ನಾದ್ನದಳ, ಅತ್ತಿ ಇನ್ನ ಗಟ್ಟಿ ಅದಳ. ಮತ್ತ ಹೆಂಗ ನೀ ಏನು ವಿಚಾರ ಮಾಡ್ತಿ? ನಮ್ಮ ಅತ್ತಿ ಏನೇನ್ ನಮ್ಗೆ ಕೊಡ್ತಾಳೋ ಅದ ನಮಗವ. ಹಂಗಾರ ಈಗ್ಲಿಂದ ನೀನು ನಿಮ್ಮ ಅತ್ತಿನ ಬೇಸ್ ಬುಟ್ಟಿಗೆ ಹಾಕೋ. ಆಕಿ ಇನ್ನ ಬೇಕು ನಿಮ್ಮ ತಂಗಿರಲ್ಲ, ಆಕಿ ನಿಮ್ಮ ಅತ್ತಿ ಒಟ್ಟ ಸೇರ್ಬಾರ್ದು, ಹಂಗ್ ಮಾಡ್ಕೋ. ಅಂದ್ರ ಓಟು ಬಂಗಾರ ನಿನಗ ಕೊಡ್ತಾಳ ನಿಮ್ಮ ಅತ್ತಿ. ನಾನು ಅದಿನಲ್ಲ ಸುಮ್ಮನೆ, ಅದಕ್ಕೆಲ್ಲ ಏನೇನ್ ಮಾಡ್ಬೇಕು ಮಾಡೇ ಹೋಗ್ತೀನಿ. ಎಲ್ಲದ ಆಕಿ ನಿಮ್ಮ ತಂಗಿ? ಆಕಿ ಇನ್ನ ಬಂದಿಲ್ವೇ, ತವ್ರ ಮನೆಗೆ ಹೋಗ್ಯಾಳ. ನಾನು ಹೋಗ್ಬೇಕಂದೆ, ನಾನು ಹೋಗ್ಲಿಲ್ಲ. ಆದ್ರೆ ಆಕಿ ಇನ್ನೂ ಬಂದಿಲ್ಲ, ಬರ್ತಾಳ. ಆಮೇಲೆ ಇದು ಟೀಚರಿ ಕಿಲಿ ಗಿಲಿ ಎಲ್ಲ ನಮ್ಮ ಮಾವನ ಕೈಯಾಗಿರುತ್ತೆ, ನಮ್ಮ ಮಾವಂದ ಹಿರಿತನ. ನಮ್ಮ ಅತ್ತಿನ ನಮ್ಮ ಮಾವನ್ ಕೇಳೇ ತಕೊಂಡು ಇಸ್ಕೊಳೋದು ಅದನ್ನೆಲ್ಲ ಮಾಡ್ತಾಳ. ನೀವಳೆ ನಮ್ಮ ಅತ್ತಿದಂತಿ. ಹಂಗಾರೆ ನಿಮ್ಮ ಮಾವನ ಬುಟ್ಟಿಗೆ ಹಾಕು.